ಕೆ ಎಸ್ ನರಸಿಂಹಸ್ವಾಮಿಯವರ ಸಂಜೆ ಹಾಡು ಕವನ ಸಂಕಲನದಿಂದ ಸಂಜೆಯಾಗಿತ್ತು ಅನ್ನೋ ಕವನನ ನಾನೀಗ ಓದ್ತಾ ಇದ್ದೀನಿ. ಸಂಜೆಯಾಗಿತ್ತು. ನೊಂದವರ ಮುಂದೆ ಸಂತಸದ ಹಾಡನ್ನು ಹಾಡಿ ಸಂಜೆಯಾಗಿತ್ತು. ನೊಂದವರ ಮುಂದೆ ಸಂತಸದ ಹಾಡನ್ನು ಹಾಡಿ ಸಂಜೆಯಾಗಿತ್ತು. ಬಾಂದಳದ ಗುಡ್ಡದ ಮೇಲೆ ಮಳೆ ಬಿಲ್ಲು ಮೂಡಿ ನಕ್ಷತ್ರಗಳು ಹೊಳೆ ಹೊಳೆದು ಸಂಜೆಯಾಗಿತ್ತು. ಧೂಳೆದ್ದು ಹೂಬಾಡಿ ಸಂಜೆಯಾಗಿತ್ತು. ಬರಲು ಬೇಡವೋ ಎಂದು ಚಂದ್ರ ಬಲು ದೂರದಲ್ಲಿ ಕಾಣಿಸಿಕೊಂಡು ಸಂಜೆಯಾಗಿತ್ತು. ಹಸಿದ ಮಕ್ಕಳ ನಡುವೆ ತಾಯಿ ಕಂಬನಿ ಕರೆದು ಸಂಜೆಯಾಗಿತ್ತು. ಇದ್ದಕ್ಕಿದ್ದಂತೆಯೇ ದೀಪಗಳು ಆರುತ್ತಾ ಸಂಜೆಯಾಗಿತ್ತು. ದಾರಿ ತಪ್ಪಿದ ಮಗು ಕಣ್ಣೀರ ಸುರಿಸುತ್ತಾ ತನ್ನ ಮನೆಯನ್ನು ಹುಡುಕಿ ಸಂಜೆಯಾಗಿತ್ತು. ನಡೆದ ಸಂಗತಿಗಳಲ್ಲಿ ದಿಟವೆಷ್ಟು, ಸಟೆಯೆಷ್ಟು ಎಂದು ಕವಿ ಚಿಂತಿಸುತ್ತಾ ಸಂಜೆಯಾಗಿತ್ತು. ಶ್ರೀಮಂತ ಸೌಧಗಳ ಅದ್ಧೂರಿ ಬದುಕಿನಲ್ಲಿ ಮಗು ಉಣಿಸ ಹುಡುಕುತ್ತಾ ಸಂಜೆಯಾಗಿತ್ತು. ಬೆಳಗಾದ ಮೇಲೆ ಸಂಜೆಯೂ ಕೂಡ ಆಗುವುದು ಅನಿವಾರ್ಯವೆಂದು ಹುಟ್ಟುವುದು ಹುಟ್ಟಿ ಸತ್ತದ್ದು ಸತ್ತೇ ಹೋಗಿ ತನ್ನ ಸರದಿಯ ಮೇಲೆ ಸಂಜೆಯಾಗಿತ್ತು. ಬೆಳಗಾದ ಮೇಲೆ ಸಂಜೆಯೂ ಕೂಡ ಆಗುವುದು ಅನಿವಾರ್ಯವೆಂದು ಹುಟ್ಟುವುದು ಹುಟ್ಟಿ ಸತ್ತದ್ದು ಸತ್ತೇ ಹೋಗಿ ತನ್ನ ಸರದಿಯ ಮೇಲೆ ಸಂಜೆಯಾಗಿತ್ತು. ನಮಸ್ಕಾರ.